ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ತುಂಗಭದ್ರಾ ದಂಡೆಯಲ್ಲಿರುವ ಈ ಪುಣ್ಯಕ್ಷೇತ್ರ ಮಂತ್ರಾಲಯಕ್ಕೆ ಬರುವ ಭಕ್ತಾದಿಗಳು ತಪ್ಪದ ಈ ದೇವಸ್ಥಾನಕ್ಕೆ ಬರ್ತಾರ. ಶ್ರೀ ಗುರುರಾಯರು ಮತ್ತು ಈ ದೇವಸ್ಥಾನಕ್ಕೆ ಏನೈತಿ ನಂಟು ಅನ್ನೋ ಕುತೂಹಲಕಾರಿ ಮಾಹಿತಿನ ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಇಡ್ತಿದ್ದೀನಿ. ಸೊ ಇನ್ನು ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ.
Audio Jungle.
ಮಂತ್ರಾಲಯ ರಾಯರಿಗೆ ಈ ಈ ದೇವಸ್ಥಾನಕ್ಕೆ ಏನಪ್ಪ ಸಂಬಂಧ ಐತಿ ಅನ್ನೋದನ್ನು ಈ ವಿಡಿಯೋದಾಗ ನಾ ಹೇಳ್ತೀನಿ. ಇನ್ನು ಈ ಕ್ಷೇತ್ರ ಎಲ್ಲಿ ಬರ್ತೈತಿ ಅಂದ್ರೆ ರಾಯಚೂರು ತಾಲೂಕಿನಾಗ ಗಾಣಾನ ಊರಾಗೈತಿ ಪಂಚಮುಖಿ ದೇವಸ್ಥಾನ, ಪಂಚಮುಖಿ ಆಂಜನೇಯ ದೇವಸ್ಥಾನ. ಇದು ಮಂತ್ರಾಲಯದಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರ ಆಗ್ತೈತಿ. ಮಂತ್ರಾಲಯಕ್ಕೆ ಹೋಗುವ ಮೊದಲ ಈ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಆ ನಂತರ ಮಂತ್ರಾಲಯಕ್ಕೆ ಹೋಗ್ತಾರ. ಗಾನಾನದಲ್ಲಿರುವ ಪಂಚಮುಖಿ ದೇವಸ್ಥಾನವನ್ನು ಈಗ ನೀವು ನೋಡಾಕತ್ತೀರಿ. ಸೊ ಒಳಗೆ ಹೋಗುನು, ಏನೇನೈತಿ ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ಹೇಳ್ತೀನಿ. ಇವಾಗ ನೋಡಾಕತ್ತೀರಲ್ಲ ಆಂಜನೇಯ ಸ್ವಾಮಿ ಪಾದಗಳಂತ ಇವ. ಸೊ ಇಲ್ಲೇ ಈ ಥರ ಪೂಜೆ ಮಾಡ್ಯಾರ. ಆಂಜನೇಯ ಸ್ವಾಮಿ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಿ ನಾವು ಈಗೇನು ಮಾಡಾಕತ್ತೀವಿ, ಒಳಗಡೆ ಹೋಗಾಕತ್ತೀವಿ. ಒಳಗಡೆ ಹೋಗುವಾಗ ಬಾಜುಕೆಲ್ಲ ನೋಡಾಕತ್ತಿರ್ಬೋದು ನೀವು, ಎಷ್ಟು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಅದಾವಂತಂದ. ಇವಾಗ ನಾವು ಆಂಜನೇಯ ಸ್ವಾಮಿ ದರ್ಶನ ಮಾಡಕ್ಕೆ ಒಳಗ ಒಳಗಿರುವ ಗರ್ಭಗುಡಿಗೆ ಹೋಗಾಕತ್ತೀವಿ.
ಇಲ್ಲಿ ಏನು ಬರ್ದಾರ ಸ್ವಲ್ಪ ನೋಡ್ಬಿಟ್ರಲ್ಲ.
ಓ ಗರ್ಭಗುಡಿ ಒಳಗೆ ಫೋಟೋ ಮತ್ತು ಕ್ಯಾಮ್ರಾ ಅಲಾವಿಲ್ಲ ಅಂತ. ಸೊ ಕ್ಯಾಮ್ರಾ ಅಲಾವಿಲ್ಲ ಅಂದಮೇಲೆ ನಾವು ದೇವಸ್ಥಾನದ ನಿಯಮವನ್ನು ಪಾಲಿಸಕಬೇಕ. ಹಾಗಾಗಿ ನಾ ಈಗ ಕ್ಯಾಮ್ರಾನ ಬಂದ್ ಮಾಡ್ತೇನೆ ರೀ. ದೇವರ ದರ್ಶನ ಅಂತೂ ಚಲೋ ಆಯ್ತು ರೀ. ಇನ್ನು ಒಳಗಿಂದ ಹೊರಗೆ ಬಂದಮೇಲೆ ನನಗೆ ಕಂಡಿದ್ದಂತೂ ದೊಡ್ಡ ಬಂಡೆಗಲ್ಲು ಕಾಣ್ತ್ರಿ. ಅದ್ರಾಗ ಏನೈತಿ ವಿಶೇಷ ಎಷ್ಟೊಂದು ಹೇಳಾಕ್ತಾಳು ಅನ್ಕೋತಿರ್ಬೋದು. ಒಂದು ದೊಡ್ಡ ಬಂಡೆಗಲ್ಲು ಎರಡ ಸಣ್ಣ ಬಂಡೆಗಲ್ಲಿನ ಮೇಲೆ ಆಧಾರದ ಮೇಲೆ ನಿಂತೈತಿ. ಸೊ ಇದೇ ನನಗೆ ಸ್ಪೆಷಲ್ ಅನ್ನಿಸ್ತು, ಸ್ವಲ್ಪ ಅಚ್ಚರಿನೂ ಅನ್ನಿಸ್ತು.
ಗರ್ಭಗುಡಿಯೊಳಗೆ ಪಂಚಮುಖಿ ಆಂಜನೇಯ ಯಾವ ರೀತಿ ಐತಿ ಅದ ರೀತಿನ ಈ ಫೋಟೋದಾಗ ಐತಿ. ಇಲ್ಲೇ ನೋಡ್ಕೊಂಡ್ಬಿಟ್ರಿ, ಇಲ್ಲೇ ಇಟ್ಟಿದಾರ ಫೋಟೋನ. ಇದೆಲ್ಲ ವಿಷಯನ ಸೈಡಿಗಿಟ್ಟು ರಾಯರಿಗೆ ಮತ್ತು ಈ ಗುಡಿಗೆ ಏನು ಸಂಬಂಧ ಐತಿ ಅನ್ನೋದನ್ನು ನೋಡೋಣ ಬರ್ರಿ. ಹದಿನಾರನೇ ಶತಮಾನದಾಗ ಗುರುರಾಯರು ಈ ಕ್ಷೇತ್ರದಾಗ ಹನ್ನೆರಡು ವರ್ಷ ಕಾಲ ತಪಸ್ಸು ಮಾಡಿದ್ರಂತ. ಈ ತಪಸ್ಸಿಗೆ ಮೆಚ್ಚಿ ಆಂಜನೇಯ ಸ್ವಾಮಿ ಪಂಚಮುಖಿ ಅವತಾರದಾಗ ಗುರುರಾಯರಿಗೆ ದರ್ಶನವನ್ನು ಕೊಡ್ತಾರಂತ. ಈಗೆಲ್ಲ ದೇವರಿಗೆ ಗುಡಿಗೆ ಹೋದ್ರೂ ಅದರದೇ ಆದ ದೇವರ ಮೂರ್ತಿಗಳನ್ನು ನಾವು ಕಾಣ್ಬೋದು. ಆದ್ರೆ ಇಲ್ಲೇನೈತಿ ಅಂದ್ರೆ ಪಂಚಮುಖಿ ಆಂಜನೇಯನ ಸ್ವತಃ ರಾಯರೇ ಕೆತ್ತನೆಯನ್ನು ಮಾಡ್ಯಾರ. ಸೊ ಇಲ್ಲಿ ಆಂಜನೇಯ ಮೂರ್ತಿಯ ಬದಲು ನಾವಿಲ್ಲಿ ಆಂಜನೇಯ ಕೆತ್ತನೆಯನ್ನು ನಾವಿಲ್ಲೇ ನೋಡ್ಬೋದು. ಇನ್ನು ಈ ಪಂಚಮುಖಿ ಆಂಜನೇಯ ದರ್ಶನ ಮಾಡಿದ್ರೆ ಐದು ದೇವರ ದರ್ಶನ ಮಾಡಿದ ಪುಣ್ಯ ನಿಮಗೆ ಸಿಗ್ತೈತಿ. ಯಾವೆಲ್ಲ ಐದು ದೇವರಂದ್ರೆ ಒಂದು ಆಂಜನೇಯ, ನರಸಿಂಹ, ಹಯಗ್ರೀವ, ಗರುಡ ಮತ್ತು ವರಹ. ಈ ಒಂದು ಕ್ಷೇತ್ರದಾಗ ಐದು ದೇವರ ಅನುಗ್ರಹ ನಿಮಗೆ ಸಿಗ್ತೈತಿ.
ಇನ್ನು ಹಂಗೆ ನಾವು ಒಂದು ಸ್ವಲ್ಪ ಮುಂದೆ ಹೋದ್ರೆ ನೋಡಾಕ್ತಿರ್ಬೋದು, ದೊಡ್ಡ ಬಂಡೆಕಲ್ ಮೇಲೆ ಎಷ್ಟೆಲ್ಲ ಸಣ್ಣ ಸಣ್ಣ ಬಂಡೆಗಲ್ಲಿನ ಆಧಾರದ ಮೇಲೆ ದೊಡ್ಡ ಬಂಡೆಕಲ್ಲು ನಿಂತೈತಂತ. ಕಲ್ಲಿನ ಬಂಡೆಯ ಆಕಾರದಾಗ ಏನು ಕಾಣತೈತಲ್ಲ, ಇದು ಬಂಡೆಯ ಆಕಾರದಾಗ ಇದು ಹನುಮಾನ್ ಅಂದರೆ ಆಂಜನೇಯ ಬಳಸಿದ ಪುಷ್ಪಕ ವಿಮಾನ ಅಂತ ಹೇಳ್ತಾರೆ. ಸೊ ಹಂಗೆ ಒಂದು ಸ್ವಲ್ಪ ಮುಂದೆ ಬಂದರೆ ಇದು ಭಾಳ ಚಂದ ಐತಿ ನೋಡ್ರಿ. ಇದು ಆಂಜನೇಯ ಬಳಸುತ್ತಿದ್ದ ಹಾಸಿಗೆ ಮತ್ತು ದಿಂಬು ಅಂತ ನೋಡಿದ್ರೆ ಎಷ್ಟು ಚಂದ ಕಾಣತೈತಿ. ಬಂಡೆ ಆಕಾರದಾಗ ಹೆಂಗೆ ಪುಷ್ಪಕ ವಿಮಾನ ಐತೆ ಅಂತ. ಇನ್ನು ಹಂಗೆ ನಾವು ಒಂದು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಲಕ್ಷ್ಮೀ ಗುಡಿಗೆ ಐತಿ. ಸೇಮ್ ಅದು ಬಂಡೆಗಲ್ಲಿನಂಗೆ ಐತಿ. ಅಂದ್ರೆ ಬಂಡೆಗಲ್ಲುಗಳನ್ನ ಅದಾವ ಸೈಡಿಗೆ ಆಜು ಬಾಜು ಎಲ್ಲನೂ ನೋಡ್ರಿ ಒಂದ್ಸಲ. ಹಂಗೆ ನಾವು ಸೈಡಿಗೆ ಹೋದ್ಮೇಲೆ ಅಲ್ಲಿ ನಮ್ಗೆ ಕಾಣಿಸಿದ್ದು ಹನುಮಾನ್ ಪಾದರಕ್ಷೆಗಳು ಕಾಣಿದ್ವು.
ನೋಡಾಕತ್ತಿರ್ಬೋದು, ನಿಮ್ಗೆ ತೋರಿಸ್ತೀನಿ ಬರ್ರಿ. ಇಲ್ಲೇ ಮುಂದೈತಿ ಹನುಮಾನ್ ಪಾದರಕ್ಷೆಗಳು, ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಾಕತ್ತೀರಿ, ಇದು ಹನುಮಾನ್ ಪಾದರಕ್ಷೆಗಳು, ಇದು ಪಾದರಕ್ಷೆ. ಸೊ ಇದಕ್ಕೆ ಒಂದ್ಸಲ ಕೈ ಮುಗಿದು ಹಂಗೆ ನಾವು ಮುಂದೆ ಹೋದ್ಮೇಲೆ ಅಲ್ಲಿ ಒಂದು ಪಾದರಕ್ಷೆನ ಐತಿ. ಐದು ವರ್ಷಕ್ಕೊಮ್ಮೆ ಇವ ಪಾದರಕ್ಷೆಗಳನ್ನು ಬದಲಿ ಮಾಡ್ತಾರಂತ, ಅಂದ್ರೆ ಹೊಸವ ಇಡ್ತಾರಂತ. ಈಗಿರುವ ಏನು ಪಾದರಕ್ಷೆಗಳು ನಾವು ತೆಗೆದಾಗ ಪಾದರಕ್ಷೆಯಲ್ಲಿ ಸವಿತ ಕಂಡಿರ್ತೈತಂತ, ಹಂಗೆ ಅದಕ್ಕೆ ಮುಳ್ಳುಗಳನ್ನು ಚುಚ್ಚಿರ್ತಾವಂತ. ಈ ಕ್ಷೇತ್ರದಾಗ ಪಂಚಮುಖಿ ಆಂಜನೇಯ ಸಂಚಾರ ಐತಂತ ಇಲ್ಲಿ ಜನರ ನಂಬಿಕೆ ಐತಿ. ಸೊ ಹಂಗೆ ನಾವು ಮುಂದೆ ಬಂದ್ರೆ ಇಲ್ಲೆಲ್ಲ ಅಂಗಡಿಗಳು ಅದಾವ. ಪಂಚಮುಖಿ ಆಂಜನೇಯ ಇದು ಒಂದು ಪುಣ್ಯಕ್ಷೇತ್ರ. ಮಂತ್ರಾಲಯಕ್ಕೆ ಹೋಗೋ ಮುಂಚೆನ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ ತಗೊಂಡ ನೀವು ಮಂತ್ರಾಲಯಕ್ಕೆ ಹೋಗ್ರಿ.